ದಿವಸ ಹಿಂದೆ ನಾನು ಧಾರವಾಡದಲ್ಲಿ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಂಬಿಸುತ್ತೆ ಗುಡ್ಡಗಳು ಗಾಳುಗಳು ಬೀಳ್ತವೆ ಜನಗಳು ಸಾಯ್ತಾರೆ ರೋಗ ಇನ್ನು ಹೆಚ್ಚಾಗ್ತವೆ ಇದು ಇಂಡಿಯಾಕ್ಕಲ್ಲ ಜಾಗಿತಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಮುಳುಗುತ್ತವೆ ಅಂತ ನಾನು ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯವರೆಗೆ ನಿಲ್ತಾನೆ ಅಮಾವಾಸ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಹೋಗ್ತದೆ ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ ಕ್ರೋಧನ ಸಿಟ್ಟು ನಮ್ಮ ಹಿಂದೂಗಳ ಪ್ರಕಾರವಾಗಿ ಇದರಲ್ಲಿ ಒಳ್ಳೆಯದು ಕೆಟ್ಟದಿದೆ ಕೆಟ್ಟ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ಪ್ರಾಕೃತಿಕ ಅದು ಪ್ರಾಕೃತಿಕ ದೋಷ ಇದು ಮುಂದುವರಿತಿ ನನ್ನ ಲೆಕ್ಕದಲ್ಲಿ ಅಮಾವಾಸ್ಯೆ ಅವರಿಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾವಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತವೆ ಇದು ಇಬ್ಯಾಗ ಅಂತಲ್ಲ ಆಲ್ ಓವರ್ ಊರಲ್ಲಿ ಹೇಳ್ತಿರೋದು ಒಟ್ಟ ಜಲಕಂಠಕ್ಕೆ ಹೇಳಿದ್ನಲ್ಲ ಜಲಕಂಟಕ ಇದೆ ಎಲ್ಲ ಡ್ಯಾಗ್ಗಳು ತುಂಬ್ತವೆ ಅಂತ ಹೇಳಿದ್ದೆ ನಾನು ಇದೆಲ್ಲ ನಡದಲ್ಲಿ ಹೇಳಿದ ಇಪ್ಪತ್ತು ಇಪ್ಪತ್ತು ದಿವ್ಸ ಧಾರ್ವಾಡದಲ್ಲಿ ಹೇಳಿದ್ದ ನಾನು

ಮುಂದೆಲ್ಲ ಅದೇ ಅನಿಷ್ಟ ಜಾಸ್ತಿ ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಪೊಲಿಟಿಕ್ಸ್ ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿದ್ದಂತೆ ಒಬ್ಬ ಬೇಡ ಒಂದು ಜಿಂಕೆ ಉಡಿಸಿ ಬಂದಂತೆ ಹೊಲಕ್ಕೆ ಅವ್ರ ಮುಂದೆ ಹೋಯ್ತಂತದ ಜಿಂಕೆ ಅವನು ಬೇಡು ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ ಓತು ಅಂತ ಹೇಳಿಬಿಟ್ರೆ ಕೊಂದುಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದುಬಿಡುತ್ತೆ ಇಲ್ಲ ಅಂತ ಸುಳ್ಳು ಹೇಳಿದ ಪಾಪನೂ ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಆಮೇಲೆ ಮತ್ತೆ ಅವನ ಆಶೆ ಕೇಳಿ ಎಲ್ರ ಒಂದು ಹೇಳ್ರಿ ಇದೆ ಸ್ವಾಮಿಗಳು ಇಲ್ಲೇ ಓದ್ತಲ್ಲ ಅದಕ್ಕೆ ಒಂದು ಸನ್ಯಾಸ ಹೇಳಿ ಯಾವುದು ನೋಡ್ತು ಅದಕ್ಕೆ ಮಾತಾಡೋಕೆ ಬರಲ್ಲ ಯಾವುದು ಮಾತಾಡಿದು ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡಿದ್ ನನಗೆ ಕಣ್ಣೇ ಹೇಳಬೇಕು ಓದ್ತು ಅಂತ ಅದು ಮಾತಾಡಲ್ಲ ಆದರೆ ಮ್ಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನು ಹೆಂಗೆ ಮಾಡೋಣ ಹಂಗೆ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕಾದ್ರಲ್ಲಿ ಇಪ್ಪತ್ತು ಹಿಂದೆ ಒಂದು ಹೇಳಿದ್ದಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲದ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೋಲ್ತಾರೆ ಇನ್ನು ಆಮೇಲೆ ಮಹಾಭಾರತದಲ್ಲಿ ಇದ್ದ ಅಂತ ಭೀಮಿ ಗೆದ್ದ ದುರ್ಯೋಧನ ಸೋಲ್ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮಿ ಸೋಲ್ತಾನೆ ಇದನ್ನು ಅವತ್ತು ಹೇಳಿದ್ದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗೈತೆ ಅದು ಸಮಸ್ಯೆ ಬದಲಾವಣೆ ಆಗೈತೆ ಅಭಿಮನ್ಯವನ್ನ

ಈ ಜನರು ಇದೆಲ್ಲವನ್ನ ಒಂದು ಮನಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ತಗೊಳ್ತಾ ಇದ್ದಾರೆ ಮತ ಮತ ಅಂದ್ರೆ ಒಪ್ಪಿಗೆ ಅಂತ ಮತ ನೀಡುವುದು ಒಪ್ಪಿಗೆ ಅಂತ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾಡ್ಕೊತಾ ಇದಾರೆ ಅವರು